ಇರಲನಗ ಗೋವಿಂದನು ಆ ಗೋವಿಂದ ಇರಲನಕ ಗೋವಿಂದನು ಸಂತಸದಿ ಬರೆ ಕಂಡು ಬಲರಾಮನು ಬರೆ ಕಂಡು ಬಲರಾಮನು ಪರಿಕಿಸದೆ ಕಿಡಿಸೂಸುತ್ತ ಪರಿಕಿಸದೆ ಕಿಡಿಯ ಸೂಸುತ್ತ ಕೊಳ್ಳಿರಲು ಸರಸಿ ಜಾಂಬಕ ನಮಿಸುತ್ತ ಸರಸಿ ಜಾಂಬಕ ನಮಿಸುತ್ತ ಇರಲನಗ ಗೋವಿಂದನು ಸಂತಸದಿ ಬರೆಗಲ್ಲು ಬಲರಾಮನು ಪರಿಕಿಸದೆ ಕಿಡಿಸೂಸುತ್ತ ಕೊಳ್ಳಿರಲು ಸಂಸಿಜಾಂಬಕ ನಮಿಸುತ್ತ ಇರಲನಕ ಗೋವಿಂದನು
ಯಾರದ್ದಾದಂತಹ ಸಂಪರ್ಕದಿಂದ ಐಹಿಕವಾದಂತಹ ಅಸ್ತಿತ್ವದಲ್ಲಿ ಅನಪೇಕ್ಷಿತವಾದಂತಹ ಅನಗತ್ಯವಾದಂತಹ ಚಟುವಟಿಕೆಗಳು ದೂರೀಕರಿಸಲ್ಪಡ್ತದೋ ಅಂಥವನನ್ನಲ್ವೇ ಗೋವಿಂದ ಎನ್ನುವ ನಾಮಧೇಯದಿಂದ ಕರೆಯುವುದು.
ಇರಲನಕ ಗೋವಿಂದನು. ಪ್ರಪಂಚದಲ್ಲಿ ಅನೇಕರು ನನ್ನನ್ನು ಗೋವಿಂದ, ಗೋಪಾಲ, ಪರಮಾತ್ಮ ಎನ್ನುವುದಾಗಿ ಸಂಸ್ತುತಿಸ್ತಾರೆ. ಹಾಗಂತ ಇನ್ನೂ ಅದೆಷ್ಟೋ ಜನರು ಜಾರ, ಚೋರ, ಕುತಂತ್ರಿ ಎನ್ನುವ ಹಾಗೆ ಬೇರೆ ಬೇರೆ ಕೆಟ್ಟ ನಾಮಧೇಯಗಳಿಂದಲೂ ಗುರುತಿಸುತ್ತಾರೆ. ಯಾಕೆ? ಯದ್ಭಾವಂ ತದ್ಭವತಿ. ಯಾರ ಯಾರ ಭಾವ ಹೇಗೆ ಉಂಟೋ ಅದೇ ರೀತಿ ಪ್ರಪಂಚ ಅವರ ಕಣ್ಣಿಗೆ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ.